ನಿನ್ನೆ ಶೋನ ಮಾಡುತ್ತಿದ್ದಂತ ಅದ್ಭುತವಾದಂತ ಸಿಂಗರ್ ಬಾಳು ಬೆಳಗುಂದಿ RCB ಗೆದ್ದಂತ ಖುಷಿಯಲ್ಲೇ ಶೋನ ನೋಡ್ಕೊಂಡು ಇಮಿಡಿಯೇಟ್ RCB ಮೇಲೆ ಒಂದು ಸಾಂಗ್ ಅನ್ನು ಮಾಡಿ ಆಡ್ತಾರೆ. ಜನ ಅಂತೂ ಹುಚ್ಚೆದ್ದು ಕುಣಿತಾರೆ. RCB ಕಪ್ಪು ಹೊಡೆದ 18 ವರ್ಷ ಬಳಿಕ ಒಂದು ಸೂಪರ್ ಆಗಿ ಒಂದು ಸಾಂಗ್ ಅನ್ನು ಅಲ್ಲೇ ಕ್ರಿಯೇಟ್ ಮಾಡಿ ಆಡ್ತಾರೆ. ಒಂದು ಮ್ಯೂಸಿಕ್ ಗೆ ಸಿಕ್ಕಾಪಟ್ಟೆ ಜನ ಡ್ಯಾನ್ಸ್ ಮಾಡುವ ಮೂಲಕ ತಮ್ಮ ಖುಷಿಯನ್ನು ವ್ಯಕ್ತಪಡಿಸ್ತಾರೆ. ಹೌದು, ನಿನ್ನೆ ಬಾಳು ಬೆಳಗುಂದಿ RCB final ದಿವಸ ಒಂದು ಶೋನ ಒಪ್ಕೊಂಡಿರ್ತಾರೆ. ಸೂಪರ್ ಆಗಿ ಶೋ ಕೂಡ ನಡೀತಾ ಇರುತ್ತೆ. ಅವರ ಒಂದು ಭಾಗದಲ್ಲಿ ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ RCB team ನ ಅಂದ್ರೆ RCB ಮ್ಯಾಚ್ಗೂ ಕೂಡ ತುಂಬಾನೇ ಸಪೋರ್ಟ್ ಅನ್ನ ಮಾಡುತ್ತಲ್ಲಿ ಶೋನ ಮಾಡ್ತಾ ಇರ್ತಾರೆ, ಎಂಜಾಯ್ ಮಾಡ್ತಾ ಇರ್ತಾರೆ. ಜೊತೆಗೆ ಹಾಡನ್ನು ಕೂಡ ಆಡಿ ಜನರನ್ನ ಖುಷಿ ಪಡಿಸ್ತಾರೆ. ಬಾಳು ಬೆಳಗುಂದಿಯ ಪರ್ಫಾರ್ಮೆನ್ಸ್ ಎಲ್ಲವನ್ನೂ ಕೂಡ ಮತ್ತೆ RCB team members ಎಲ್ಲವನ್ನೂ ಕೂಡ ಮಾಲಾಶ್ರೀ ಅವರು ಮನೇಲಿ ಕೂತು ವೀಕ್ಷಣೆ ಮಾಡಿ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಆಗುತ್ತೆ. ಯಾಕೆಂದ್ರೆ ಒಂದು ತಂಡ ನೋಡಿ RCB ಎಷ್ಟು 18 ವರ್ಷ ಆಯ್ತು ವಿರಾಟ್ ಕೊಹ್ಲಿ ಅವರು ಟೀಮ್ ಚೇಂಜ್ ಮಾಡಿಲ್ಲ, ಒಂದೇ ಟೀಮ್ ನಲ್ಲಿ ಇದ್ಕೊಂಡು ಕಪ್ ಸಿಗುತ್ತೆ, ಸಿಗುವ ತನಕ ವೆಯ್ಟ್ ಮಾಡಿ ಈಗ ನೋಡಿ ಕಪ್ಪನ್ನ ಪಡೆದುಕೊಂಡಿದ್ದಾರೆ. ಬೆಂಗಳೂರಿಗೆ ಬಂದು ಸಂಭ್ರಮಾಚರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ಖುಷಿಯ ವಿಚಾರ ಅಂತ ಹೇಳ್ಬೋದು. ಮಾಲಾಶ್ರೀ ಅವ್ರಿಗೂ ಕೂಡ ಬಹಳ ಖುಷಿ ಆಯ್ತು. ಅವರು ಕೂಡ ಸ್ಟೇಟಸ್ ಹಾಕೊಂಡು RCBಗೆ ವಿಶ್ ಮಾಡಿದ್ದಾರೆ, ಬಹಳಷ್ಟು ಖುಷಿ ಪಟ್ಟಿದ್ದಾರೆ. ನಿಮ್ಗೂ ಕೂಡ ಆ ಬಾಳು ಬೆಳಗುಂದಿ ಅವರ ಹಾಡುಗಳು ಅವರ ಇಷ್ಟ. ಮತ್ತೆ ಸರಿಗಮಪ ಗ್ರ್ಯಾಂಡ್ ಫಿನಾಲೆ ನೋಡ್ಬೇಕು, ಟ್ರೋಫಿ ಅವರಿಗೆ ಸಿಗುತ್ತಾ, ಏನಾಗ್ಬೋದು ಅಂತ ತುಂಬಾ ಜನ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ.